ಏನಾಯ್ತು ಆಯ್ತು ಸೈಕಲ್ಕ? ಹಾಂ, ಅಲ್ಲ, ಸೈಕಲ್ ಮೇಲೆ ಆವಾಗಿಂದ ಕುತ್ಕೊಂಡೇ ಇದ್ದೀನಿ, ಅದು ಮುಂದಕ್ಕೆ ಹೋಗ್ತಾ ಇಲ್ಲಲ್ಲ. ನಮ್ಮ ಅಪ್ಪನೂ ಓಡಿಸ್ತಾನೆ, ದೊಡ್ಡವನು ಓಡಿಸ್ತಾನೆ, ಯಾಕ ಮುಂದಕ್ಕೆ ಹೋಗ್ತಾ ಇಲ್ಲ ಸೈಕಲ್? ತಡಿ, ಎತ್ತಿ ದೂರ್ಲಾಕ್ ಬಿಸಾಕ್ಬಿಡ್ತೀನಿ. ಆಮೇಲೆ ಪೇಟೆಯಿಂದ ಬರೋವಾಗ ಎತ್ಕೊಂಬರ್ತೀನಿ. ಸೈಕಲ್ ಸರಿಲ್ಲ.
ಅಲ್ಲಿ ನಿಂತಿರೋ ಚಿಕ್ಕೋನಲ್ಲ, ಹಾಂ, ಯಾಕೆ ಇಲ್ಲಿ ನಿಂತವನೆ? ಏನು ಅಷ್ಟೇ ಇಷ್ಟು ಕಾಸಿಗೆ ಸಿಗ್ತವೆ ನೋಡಂತಡಿ.
ಲೇ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಲ್ಲ, ಯಾವಾಗ ಬಂದ್ಬಿಟ್ಟ?
ಲೇ, ಅದು ನಮ್ಮ ಅತ್ತೆ ಮನೆ ಇದ್ದಂಗೆ, ಯಾವಾಗ ಓದ್ತೀರಿ ಯಾವಾಗ ಬರ್ತೀರಿ. ಏನಾ ನೀನು ಇಲ್ಲಿದ್ಯಾ?
ಲೇ, ಸೈಕಲ್ ಮುಂದಕ್ಕೆ ಹೋಗ್ತಾ ಇಲ್ಲ, ನಾನು ಕುತ್ಕೊಂಡಿದ್ರೆ.
ಆಯ ಗೂಬ್ ನನ್ನ ಮಗನ ಸೈಕಲ್ ತುಳಿದ್ರಲ್ಲ ನಾ ಮುಂದಕ್ಕೆ ಹೋಗೋದು? ಲೇ ಪೆದ್ ನನ್ನ ಮಗನೇ.
ಓ ಹೌದಲ್ಲ, ತುಳಿಬೇಕು ಸೈಕಲ್ನ. ಅಯ್ಯ ನೋಡಲೇ ಕಳ, ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾನು.
ಮರ್ತೋತಿ ಮರ್ತೋತಿಯ. ಏನಾ ಸಮಾಚಾರ? ಎತ್ತ ಹೊರಟಿದ್ಯಾ? ಆ
ನಾನು ಎತ್ತರ ಹೋಗ್ತೀನಿ ಬಿಡ, ನಿಂಕ್ಯಾಕ ಹೋಗ ನೀನು.
ಏಯ್, ಅವತ್ತು ನನ್ನನ್ನು ಪೊಲೀಸರು ಕಿಟ್ಕೊಟ್ಟಿದ್ರಲ್ಲ, ಇವತ್ತು ನಿನ್ನ ಏನು ಮಾಡ್ತೀನಿ ನೋಡ್ತಾ ಇರೋ.
ಲೇ ಹೋಗಲೇ, ನಾನಲ್ಲ ಲೇ ಇಟ್ಕೊಂಡಿದ್ದು, ಪೊಲೀಸರು ಇಟ್ಕೊಂಡಿದ್ದಲ್ಲ ನಿನ್ನ. ನನ್ನ ಮೇಲೆ ಕೇಳ್ತೀಯ? ಹೋಗಲೇ, ನಾನು ಪೇಟೆಗೆ ಹೋಗ್ಬೇಕಾ?
ಓಹೋ, ಪ್ಯಾಟಕ್ಕೆ ಹೋಗ್ತಾ ಇದೆಯೇನು? ಅಲ್ಲೇ ಎಷ್ಟು ದುಡ್ಡು, ಎಷ್ಟು ದುಡ್ಡು ಎತ್ಕೊಂಡಿದ್ಯಾ? ತೋರ್ಸ ಎಷ್ಟು ಎತ್ಕೊಂಡಿದ್ಯಾ ಅಂತ.
ನಿಂಕೇನು ತೋರ್ಸೋದು, ಹೋಗಲೇ ಹೋಗ, ನಾನು ಹೋಗ್ಬೇಕಾ? ವಾ, ಸೈಕಲ್ ತುಳಿಬೇಕು, ಅದ್ರ ಮೇಲೆ ಕುತ್ಕೊಂಡ್ರೆ ಎಲ್ಲೋತದ ಮುಂದಕ್ಕ. ತುಳ್ಕೊಂಡು ಹೋಗ್ಬೇಕು, ತುಳ್ಕೊಂಡೆ ಹೋಗ್ತೀನಿ ಬಿಡು, ನಂಗೂ ಬರ್ತದೆ.
ಲೇ ಚಿಕ್ಕನೆ.
ಲೇ ಇದ್ಯಾಕ ಚಾಕ ತಂದು ನನ್ನ ಒಟ್ಟಿಗೆ ಇಕ್ತಾ ಇದೆಯಾ? ನೋಡ, ನಮ್ಮ ಅಪ್ಪನ ಕೇಳ್ತೀನಿ ಅಷ್ಟೇ, ಇನ್ನ ನೀನು ಹಿಂಗೆಲ್ಲ ಮಾಡಿದ್ಯಾ ಅಂದ್ರೆ.
ಲೇ, ಅದೆಷ್ಟು ದುಡ್ಡು ತಂದಿದ್ಯಾ? ತೆಗಿಯೋ ತೆಗಿಯೋ ಹೇಳಿ ಅಂತ ನಿಮ್ಮ ಅಪ್ಪನ್ಗ. ನಿಮ್ಮ ಅಪ್ಪನ್ ಸಿಕ್ಕಿದ್ರೆ ತಾನೇ ನಾನು ಈ ಊರೇ ಬಿಟ್ಟು ಹೋಗ್ತಾ ಇದ್ದೀನಿ. ಲೇ, ಇಲ್ಲಿರಲ್ಲ ನಾನು, ಬೇರೆ ಊರಾಗಿರ್ತೀನಿ.
ಎಲ್ಲನ ಇಟ್ಕೊಳ್ಳ, ನಂಗೇನಾಗಬೇಕು? ತೆಗಿಯ ಚಾಕು ನೀನು, ಯಾಕ?
ಇವಾಗ ನೀನು ಆ ಕಾಸು ಕೊಡಿಲ್ಲ ಅಂತಂದ್ರೆ ಚುಚ್ಚುತ್ತಾ ಇರೋದಷ್ಟೇ.
ಹ್ಞೂ ಹ್ಞೂ ಚುಚ್ಚುತ್ತೀಯ ಚುಚ್ಚುತ್ತೀಯ. ಬೆಳಗ್ಗೆ ಹೊತ್ತು ನಮ್ಮ ಅಮ್ಮನ ಇದ್ರಾಗೆ ಆಲೂಗಡ್ಡೆ ಈರುಳ್ಳಿ ಎಲ್ಲನೂ ಹಚ್ಚೋದು. ಓಹೋ, ಚುಚ್ಚು ಬಿಡ್ತಾನೆ ಚುಚ್ಚು ಬಿಡ್ತಾನೆ ಇವನು. ಲೇತಲ್ಲ ಎತ್ತ.
ನೋಡ ಚಿಕ್ಕನೆ, ಒಳ್ಳೆ ಮಾತು ಹೇಳ್ತಾ ಇದ್ದೀನಿ. ಪೇಟಕ್ಕೆ ಹೋಗ್ತಾ ಇದೀಯಾ ಅಂತ ಇದೀಯಾ, ನಿನ್ನ ಹತ್ರ ಕಾಸುಗಳು ಇದ್ದೇ ಇರ್ತವೆ, ಮಾನವಾಗಿ ಕೊಟ್ಬಿಡು. ನನ್ನ ಮಾತು ಕೇಳು, ಮಾನವಾಗಿ ಕೊಡು. ಇಲ್ಲ ಅಂತಂದ್ರೆ ಚುಚ್ಚಿದ್ರೆ ರಕ್ತ ಕಿತ್ಕೊಂಬಂದ್ಬಿಡ್ತದೆ ಅಷ್ಟೇ.
ಲೇ ಚುಚ್ಚಬೇಡ, ಕಲ್ದಿರಲೇ, ನಂಕ ನನ್ನ ಮಗನವನೇ, ಅವ್ನು ನೋಡ್ಕೊಬೇಕು ನಾನು, ಹೊಸ ಮನೆ ಎಲ್ಲ ಕಟ್ಟಬೇಕು.
ಹಾ, ನಿನ್ನ ಮಗ ನೋಡು, ನೀನ್ ಕಟ್ಟಿ ಹೊಸ ಮನೆನ.
ಯಾಕಲೇ ಹಂಗಂತ ಇದೆಯಾ?
ಮನೆ ಕಟ್ಟಬೇಕಂದ್ರೆ ಎಷ್ಟು ಕಾಸು ಬೇಕು ತಿಳಿದೇನ ಲೈ? ತಿಳಿದಾ? ಹಾ, ನಿನ್ನ ಮಗ ನೋಡಿ ನಿನ್ ಮನೆ ಕಟ್ಟಿ.
ಲೇ ತ್ವಾಟಕ್ಕೆ ಬೆಳಗ್ಗೆ ಇಕ್ತೀನಿ ನಾನು, ಬೆಳಗ್ಗೆ ತೆಗ್ದು ಆಮೇಲೆ ಕಟ್ತೀನಿ ಮನೆ.
ಹ್ಞೂ, ಕಟ್ಟಿದ್ಯಾ ಕಟ್ಟಿದ್ಯಾ. ಏಯ್, ಇವಾಗ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ನಾನು ಊರು ಬಿಟ್ಟು ಹೋಗ್ಬೇಕು. ಕಾಸು ಕೊಟ್ಬಿಡು. ಎಷ್ಟು ತಂದಿದ್ಯಾ ಕಾಸುಗಳು?
ನನ್ನ ಹತ್ರ ಕಾಸುಗಳು ಇಲ್ಲ, ಏನೂ ಇಲ್ಲ, ಹೋಗಲೇ.
ನೋಡ, ಮಾನವಾಗಿ ಹೇಳ್ತಾ ಇದ್ದೀನಿ, ಕೊಟ್ಬಿಡು ಕಾಸುಗಳು ಕೊಡ. ನೋಡಿ, ಇಲ್ಲಿ ಮುಂದ್ಗಡೆಯಿಂದ ತಿವ್ದಿದ್ದೀನಿ ಅಂದ್ರೆ ಚಾಕು ಹಿಂದ್ಗಡೆಗೆ ಬಂದ್ಬಿಡ್ಬೇಕು. ಕೊಡ.
ನಾನು ಕೊಡಲ್ಲ ಲೇ, ನಾನು ಕೊಡಲ್ಲ.
ಲೈ ಲೈ, ಯಾವನವನ್ ಕಾಳು?
ರುದ್ರ.
ಲೇ ನಿಂತ್ಕಳ, ನಿಂತ್ಕ. ಕಾಳ್ ನನ್ ಮಗನೇ. ಏನ್ ಚಿಕ್ಕಣ್ಣ ನೀನ್ ಇಲ್ಲಿದ್ಯಾ? ಹೋಗಿ ಹೋಗಿ ಯಾವಾಗ್ಲೂ ಅವನ ಕೈಗೆ ಸಿಕ್ಕಾಕಂತೀಯಲ್ಲ ನೀನು.
ಏ ನಾನು ಪೇಟೆಗೆ ಕೊತ್ತಾ ಇದ್ದೀನಿ ಅದಕ್ಕ.
ಪ್ಯಾಟಕ್ಕ ಏನಕ್ಕ?
ಚಕ್ಲಿ, ಕೋಡ್ಬಳೆ, ಕಳೆ ಬೀಜ, ಕಳೆ ಪಪ್ಪು, ಆಮೇಲೆ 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 ಸಾವಿತ್ರಿ ಇನ್ನೂ ಏನೇನೋ ಹೇಳವಳೆ, ಅದೆಲ್ಲ ತಕೊಂಬರಕ್ಕ ಓದ್ತಾ ಇದ್ದೀನಿ ನಾನು.
ಅಲ್ಲ, ನಾವು ಹೊತ್ತಿಗೆ ಹೇಳಿರೋದೇ ನಿಂಗೆ ಜ್ಞಾಪಕ ಬಂದಿಲ್ಲ. ಏನಣ್ಣ ತಕೊಂಬತ್ತೀಯ ನೀನು? ಏನ್ ತಕೊಂಬತ್ತೀಯ ಅಂತ?
ಚಕ್ಲಿ ಕೊಡ್ಬೇಡ ಬುಡ್ಗುಂಡೆ.
ಏ ನಡಿಯಣ್ಣ ನಡಿಯಣ್ಣ, ಅಲ್ಲೇ ಊರಾಗ ಶೆಟ್ಟಿ ಅಂಗಡಿ ಸಿಗ್ತಾವ, ತಕೊಡ್ತೀನಿ.
ಏ ಶೆಟ್ಟಂಗಡಿಗೆಲ್ಲ ಇವಾಗ ನಾನು ತಗೊಳಕ್ಕಾಗಲ್ಲ. ಇವಾಗ ನಾನು ದೊಡ್ಡವನಾಗೋಗಿದ್ದೀನಿ. ಪೇಟೆಗೆ ಹೋಗಿ ಎಲ್ಲ ತಗೊಂಬರ್ತೀನಿ. ಇವಾಗ ಮನೆ ಜವಾಬ್ದಾರಿ ಎಲ್ಲ ನಂದೇ.
ಯಾರಣ್ಣ ಮನೆ ಜವಾಬ್ದಾರೆಲ್ಲ ಕೊಟ್ಟಿದ್ ನಿಂಕ?
ಅಪ್ಪನ ಕೊಟ್ಟಿದ್ದು ನಂಕ. ಇನ್ಮೇಲೆ ನೀನೇ ನೋಡ್ಕಂತ ಕಬ್ಬಿನ ಪೆಟ್ಟು ಬೀಗ ಎಲ್ಲ ನಂಗೆ ಕೊಟ್ಬಿಟ್ನು.
ಅಯ್ಯೋ ಕರ್ಮ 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 ಕರ್ಮ.
ಯಾಕ ಕರ್ಮ ಅಂತ ಇದ್ಯಾ?
ನಾವು ಫಸ್ಟ್ ಆ ಬೀಗ ಎತ್ಕೊಂಡೋಗಿ ಅಪ್ಪನ ಕೈ ಕೊಡೋಗು. ಕಾಸುಗಳು ಎತ್ಕೊಂಬಂದಿದ್ಯಾ?
ಹ್ಞೂ, ಒಂದು ಐವತ್ತು ರೂಪಾಯಿ ಎತ್ಕೊಂಬಂದಿದ್ದೀನಿ.
ಐವತ್ತು ರೂಪಾಯಿಗೆ ಏನೇನ ಬರ್ತದ? ಹಾ?
ಇರಾ ತೋರಿಸ್ತೀನಿ, ಇರಾ ಜೋಬಗಾವೆ ಕಾಸುಗಳು.
ಓಹೋ ಓಹೋ, ಜೋಬಾಗಿ ಇಟ್ಕೊಂಡಂಗಿದ್ಯಾ?
ಹ್ಞೂ ಇರೋ, ಎತ್ಕೊಂತ ಇದ್ದೀನಿ. ಈಗ ಇಷ್ಟು ಕಾಸು ಎತ್ಕೊಂಬಂದಿದ್ದೀನಿ.
ಏನ ಚಿಕ್ಕಣ್ಣ ಇದು ಇಷ್ಟು ಕಾಸುಗಳು ಎತ್ಕೊಂಬಂದಿದ್ಯಾ? ಏನಕ್ಕ?
ಹೇಳ್ದ್ನಲ್ಲ ಚಕ್ಲಿ ಕೊಡ್ಬೇಡ ಎಲ್ಲ ತಗೊಂಬರಕ್ಕ, ನಾನು ಹೋಗ್ಬೇಕು ಪೇಟಕ್ಕ.
ಲೇ ಚಿಕ್ಕಣ್ಣ, ನನ್ನ ಮಾತು ಕೇಳು.
ಏನ?
ಈ ಕಾಸುಗಳ್ಗ ಒಂದು ಬುರ್ಗುಂಡೆನೂ ಬರಲ್ಲ, ದೇವರಣೆಗೂನು ಒಂದೇ ಒಂದು ಬುರ್ಗುಂಡೆ ಬರಲ್ಲ ಇದನ್ನ ಎತ್ಕೊಂಡು ಹೋದ್ರೆ. ಓ ಎಷ್ಟು ಕಾಸುಗಳವೆ, ಏನು ಹತ್ತತ್ರ ಒಂದು ಲಕ್ಷ ರೂಪಾಯಿ ಇದ್ದಂಗೈತೆ. ಹ್ಞೂ ಒಂದು ವರ್ಷ ಜೀವನ ಮಾಡ್ಕೊಂಬೋದಾಗಿತ್ತೆ. ಹಾಂ ಒಂದು ವರ್ಷ ಏನು ಎರಡು ವರ್ಷ ತರಿಗೆ ಇವನು ಯಾವನ ರುದ್ರನ್ ಬಂದು ಒಳ್ಳೆ ಕೆಲಸ ಆಗೋಯ್ತಲ್ಲ. ಹಾಂ ಏನು ಮಾಡೋದು? ಅವಾಗೇನೋ ಒಯ್ದು ಕಿತ್ಕೊಬೇಕಾಗಿತ್ತು ಚಿಕ್ಕವನ ಹತ್ರ.
ಏನು ಬರಲ್ಲೇನಾ?
ಏನು ಬರಲ್ಲ, ಚಕ್ಲಿನೂ ಬರಲ್ಲ, ಬುರ್ಗುಂಡೆನೂ ಬರಲ್ಲ, ಏನು ಬರಲ್ಲ. ಅಯ್ಯೋ ನೀನು ಒಳ್ಳೆ ಓನು. ಇನ್ನ ಕಾಸುಗಳು ಜಾಸ್ತಿ ಬೇಕಣ, ಇನ್ನ ಜಾಸ್ತಿ ಬೇಕು ಅವೆಲ್ಲ ತಕೊಳಕ. ಬೀಗ ಏನು ಕಿಸ್ಕೊಂಡಿದ್ ನೀನು ಅಪ್ಪನ ಹತ್ರ? ಫಸ್ಟ್ ಹೋಗಿ ಬೀಗ ಕೊಟ್ಬಿಟ್ಟು ಈ ದುಡ್ಡು ಕೊಟ್ಬಿಡೋಗು. ಅಪ್ಪನ ಇನ್ನ ಬೇರೆ ಕಡೆ ಕಾಸು ಕಿತ್ತಾನೆ, ಅದನ್ನೆಲ್ಲ ಎತ್ಕೊಂಡು ಹೋಗಿ ಮನೆಗೆ ಸೇರ್ತಾರದು. ಈ ಕಾಸುಗೆಲ್ಲ ಯಾರು ಕೊಡ್ತಾರೆ ಬುರ್ಗುಂಡನಿಕ? ನಿನ್ ಕೈತ ತಲೆ?
ನಾನು ಹೊಸ ಮನೆ ಕಟ್ಸ್ಬೇಕು. ಹೊಸ ಮನೆ ಕಟ್ಸೋರ್ಕು ಕಬ್ಬಿನ ಪೆಟ್ಟೆ ಬೀಗ ಕೊಡಲ್ಲ ಅಪ್ಪನ ನಾನು.
ನೀವು ಸಂಪಾದನೆ ಮಾಡೋದು ಹೊಸ ಮನೆ ಕಟ್ಟಕ್ಕ ಸಾಲಲ್ಲ. ನಾನು ಕೊಡ್ತೀನಿ ನಿನ್ ಕಾಸು, ಇದು ಅಪ್ಪನ್ ಕೊಟ್ಬಿಟ್ಟು ಕಬ್ಬಿನ ಪೆಟ್ಟು ಬೀಗ ಕೊಟ್ಬಿಡೋಗು. ನಾನು ಕಟ್ಸ್ಕೊಡ್ತೀನಿ ಹೋಗಿ ನಿಂಗೆ ಹೊಸ ಮನೆ.
ಹೌದೇನಾ? ಕಟ್ಸ್ಕೊಡ್ತೀಯಾ? ನಿಮ್ಮ ಮನೆಗೆ ಮೆಟ್ಟುಗಳವಲ್ಲ ಮ್ಯಾಕು ಹಂಗೆ ಕಟ್ಸ್ಕೊಡ್ಬೇಕು ನಂಕ.
ಅದಕ್ಕಿಂತ ಚೆನ್ನಾಗಿರೋ ಮನೆನೇ ಕಟ್ಸ್ಕೊಡ್ತೀನಿ ಅಣ್ಣ. ಹೋಗು ಹೋಗು, ಅಪ್ಪನ್ ಕೊಟ್ಬಿಡೋಗು. ನಿಮ್ಮ ಹತ್ರ ಇರೋ ದುಡ್ಡು ಸಾಲಲ್ಲ, ನನ್ನ ಹತ್ರ ಇದ್ದ ದುಡ್ಡು ನಾನು ಹತ್ರ ಕಟ್ಕೊಡ್ತೀನಿ.
ನಮ್ಮ ಅತ್ತೆವ್ರಿಗೂ ಕಟ್ಸ್ಕೊಡ್ಬೇಕು ನಿನ್ನ ಮನೆ.
ಹ್ಞೂ ಆಯ್ತು ಆಯ್ತು ಆಯ್ತು, ಎತ್ಕ ಸೈಕಲ್ ನಡಿ. ನಿನ್ ಮುಂದೆ ನಡಿ, ನಾನು ಹಿಂದೆ ಬರ್ತೀನಿ, ತಿರ್ಗಾ ಕಾಲಿನ ಬಂದ್ಬಿಡ್ತಾನೆ.
ಹ್ಞೂ ಬರ್ತಾನೆ ಅವ್ನು ಕಳ್ಳನ ಮಗನ ಅವನು. ನಡಿ ಅವ್ನ ಮನ್ಕ.
ಹ್ಞೂ ಬಾ. ರುದ್ರನ್ ಬಂದು ಎಲ್ಲ ಹಾಳು ಮಾಡ್ಬಿಟ್ನು. ಏನೋ ಒಂದಷ್ಟು ದೋಚ್ಕೊಂಡು ಈ ಊರ್ಗೂ ಬಿಟ್ಟೆ ಹೋಗೋಣ ಅಂತ ನಾನು ಅನ್ಕೊಂಡ್ರೆ ಹ್ಞೂ ಏನು ಮಾಡೋದು ಇವಾಗ? ಯಾರು ಮನ್ಗೆ ಹೋಗೋದು ಕಲ್ತನಕ? ಹ್ಞೂ ಯಾರವರಪ್ಪ ಈ ಊರಾಗ? ಈ ಶಾನ್ ಬೋಗರು ಬಿಟ್ರೆ ಓ ಗೌನು ಹೆಂಗನ ಮಾಡಿ ಇವತ್ತು ಗೌನು ಮನೆಗೆ ಅಷ್ಟು ಒಡವೆ ಒಂದಷ್ಟು ದುಡ್ಡು ಎತ್ತು ಬಿಡ್ಬೇಕೆ? ಹಾಂ ಎತ್ಬಿಟ್ಟು ಈ ಊರೇ ಬಿಟ್ಟು ಹೋಗ್ಬಿಡ್ಬೇಕು, ಯಾರ ಕಣ್ಗೂ ಕಾಣಿಸ್ಬಿಡ್ತು. ಗೌನು ಮನೆಗೆ ಎತ್ತಬೇಕು ಇವತ್ತು. ಅವ್ನು ಯಾವನ ಅವನಲ್ಲ, ಅವ್ನು ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು. ಗೌಡ, ಇವತ್ತು ನೀನು ಮನೆ ಗುಡಿಸಿ ಗುಂಡಾಂತರ ಮಾಡ್ತೀನಿ. ನೀನು ಉಲ್ಟಾ ಬಿಟ್ಟರು ನಿನ್ನ ಕೈಗೆ ನಾನು ಸಿಕ್ಕಲ್ಲ. ಊರೇ ಬಿಟ್ಟು ಹೊಲ್ಟೋಗ್ತೀನಿ, ಊರೇ ಬಿಟ್ಟು ಹೊಲ್ಟೋಗ್ಬೇಕು. ಗೌನು ಮನೆ ನಾಶ ಮಾಡ್ಬಿಡ್ಬೇಕು.
ಮಾಡು ಮಾಡು ಮಾಡು, ನಾನು ನಿಂಗೆ ಸಹಾಯ ಮಾಡ್ತೀನಿ. ನೀನು ಎಷ್ಟೇ ಶಬ್ದ ಮಾಡಿದ್ರು ಅವ್ರ ನಿದ್ದೆಯಿಂದ ಎದ್ದೇಳ್ಕೊಡ್ದು ಹಂಗೆ ಮಾಡ್ತೀನಿ. ಎಲ್ಲ ದೋಚ್ಕೊಂಡು ಹೋಗು, ರಾತ್ರಿಗೆ ಹೋಗು, ನಾನು ನಿಂಗೆ ಸಹಾಯ ಮಾಡ್ತೀನಿ.
ಎಷ್ಟು ದಿನ ಅಂತ ಈ ಸಣ್ಣ ಪುಟ್ಟ ಕಲ್ತನ ಮಾಡ್ಕೊಂಡು ಜೀವನ ಮಾಡೋದ? ಬಾಚಿದ ಮೇಲೆ ಒಂದಕ್ಕಿಂತ ಅಷ್ಟು ಬಾಚ್ಬಿಡ್ಬೇಕು.
ಎಲ್ಲ ಬೇರೆ ಊರಾಗ ಹೋಗಿ ಆರಾಮಾಗಿ ಒಂದಷ್ಟು ಮನೆ ಜಮೀನು ತಕೊಂಡು ಅಲ್ಲೇ ಇದ್ಬಿಡ್ಬೇಕು. ಈ ಊರ್ ಸವಾಸನ ಬೇಡ ನಂಕ.
ಹ್ಞೂ ಬಾ ಬಾ ಬಾ, ನಾನು ಸಹಾಯಕ್ಕಿರ್ತೀನಿ ಬಾ ಬಾ. ಏನ್ರಪ್ಪ ಎಲ್ಲರಿಗೂ ನಮಸ್ಕಾರ. ಏನೋ ಕಲಾವತಿ ಓದ್ತೀನಿ ಅಂತ ಹೋಗ್ಬಿಟ್ಟು ಇಲ್ಲೇ ಅವಳೆ ಅಂತ ಹೇಳ್ತಾ ಅನ್ಕೊತಾ ಇದ್ದೀರಾ? ಇಲ್ಲ ಇರಪ್ಪ, ಗೌಂಡ್ ಕಾರು ಅಷ್ಟು ಬುದ್ಧಿ ಕಲ್ಸೋಣ. ಬುದ್ಧಿ ಕಲ್ಸ್ಬಿಟ್ಟು ಆಮೇಲೆ ಹೊರಟೋಗ್ತೀನಿ, ತಿರ್ಗಿ ಬರಲ್ಲ. ಯಾರು ಬೇಜಾರು ಮಾಡ್ಕೊಂಬೇಡ್ರಿ ತಿರ್ಗಾ ಬಂದ್ಬಿಟ್ಟವಳೆ ಅಂತ. ಇವತ್ತು ರಾತ್ರಿಯಿಂದನೇ ಶುರು ಅವನ್ನ ಬಿಕಾರಿ ಮಾಡಕ. ನೋಡ್ತಾ ಇರಿ ಅವ್ನ ಏನು ಮಾಡ್ತೀನಿ ಅಂತ.
ಗುಣದ ಗುಣದ
ಲೇ ಕಿಚ್ಚಿನ ಮಾಮ,
ಆ ಅಂದ ಎಲ್ದ ಆ ಯಾಕ ಏನ್ ತಡ್ಬೋದಮ್ಮ?
ಇಂಕ ತಡಿಯಾಗೆ ಒಮ್ಮೆ ಎಲ್ಲ ಎಲಕ ಬಡಲ್ದಲೆ ಎಲ್ಲ ಇದೆ ನೀನ ನೆನ್ನೆಯಿಂದ ಕಾಣ್ತಾ ಇಲ್ಲ.
ನಾನು ಅಲ್ಲೇ ಸೆಟ್ಲಾಗಿದ್ನೆ ನಮ್ಮ ಮಾವನ ಮನೆಗ.
ನಿಮ್ಮ ಮಾವನ ಮನೆನಾ? ಎಲ್ಲಿರೋದು ನಿಮ್ಮ ಮಾವನ ಮನೆ?
ಹಿಂಗೇ ಹೋದೆ ಬಲಗಡೆ ತಿರ್ಗಾಬೇಕು, ಅಲ್ಲೇ ಅದೇ ನಮ್ಮ ಮಾವನ ಮನೆ.
ಅದ ನಾನು ಕಕ್ಕೋಗ ಮಾಮ ನಿಮ್ಮ ಮಾಮನ ಮನೆಕ?
ಹೆಂಗೆಲ್ಲ ಬೋಗುದು, ಹೆಂಗೆಲ್ಲ ಬೋಗುದು ನಮ್ಮ ಮಾವನ ಮನೆಗ.
ನಿಮ್ಮ ಮಾವನ ಮನೆ ನಾನು ನೋಡಿಲ್ಲ, ನಾನು ಕಕ್ಕೋಗ ಕಿತ್ತಿನ ಮಾಮ. ಕಿತ್ತಿನ ಮಾಮ ಕಿತ್ತಿನ ಮಾಮ, ನಿಮ್ಮ ಮಾವನ ಮನೆಗೆ ಕರ್ಕೋ ಹೋಗ ನನ್ನ. ನಾನು ನೋಡಿಲ್ಲ ನಿಮ್ಮ ಮಾವನ ಮನೆ ಎಲ್ಲೈತೆ ಅಂತ. ಮಾಮ ಕರ್ಕೋ ಹೋಗ.
ತಾತ್ಯಾರಿಗೆ ಬಾ ಇಲ್ಲದ ಏನಾರ ಮಾತಾಡ್ತಿಲ್ಲ ಕೃಷ್ಣ. ಇವಾಗ ಹೇಳ ಹೇಳ ನೀವು ಉತ್ತರಲೇ ಕೃಷ್ಣ ಹೇಳ.
ಮಾಮ ಮಾಮ ನಾನು ಬರ್ತೀನಿ, ಕರ್ಕೋ ಹೋಗ ಮಾಮ ನಿಮ್ಮ ಮಾವನ ಮನೆಕ.
ಹೆಂಗ್ರ ಬರ್ಗೋದು ಅಂದ್ರೆ ಬರ್ಗೋದಲ್ಲಕ, ಬರೀ ನಾವು ಗಂಡಸ್ರು ಮಾತ್ರ ಹೋಗ್ಬೇಕು, ಬರ್ಗೋದ. ನಾನು ಇಲ್ಲಿಗೆ ಬಂದಿದೆ ತಗೋಬೇಕು ನೋಡ. ಆ ಒಂದು, ಆ ಎರಡು, ಆ ಹತ್ತ, ಆ ಒಂದ, ಆ ಎರಡು, ಆ ಇಪ್ಪದ. ರಾಜ್ವಾದ ಯಾಕೆ ಅಲ್ದಾಡದ?
ನಾನು ಬರ್ತೀನಿ ನಿಮ್ಮ ಮಾಮನ ಮನೆಗೆ, ನಾನು ಬರ್ತೀನಿ, ಕರ್ಕೋ ಹೋಗ ಮಾಮ ನನ್ನ.
ಲೇ ಏನ್ರಿ ಅದು? ಹಾ
ಗುಂಡರಮ್ಮ ಗುಂಡರಮ್ಮ ನೋಡು, ಮಾಮನ ಮನೆಗೆ ಕರ್ಕೋ ಹೋಗು ಅಂದ್ರೆ ಕರ್ಕೋ ಹೋಗಲ್ಲ ಅನ್ನೋದ. ಕಿಚ್ಚಿನ ಮಾಮನ ನಾನು ಬರ್ತೀನಿ, ಕರ್ಕೋ ಹೋಗ ಮಾಮ.
ಲೇ ಅದ್ಯಾರ ಸೀಮೆಗಿಲ್ದ ಮಾವನ ನಿಂಕ? ಯಾವ್ದ ಮಾವನ ಮನೆ? ಶೋ ಗುಣದ ನಮ್ಮ ಮಾವನ ಮನೆ ನಂಗೆಲ್ಲ ಮಾತಾಗುದ್ ನೀನು ಮಾತಾಗುದ. ಏನು ಅನ್ಕೊಂಡಿದ್ದೀನಿ ನಮ್ಮ ಮಾವನ ಮನೆ ಅಂದ್ರೆ? ದೇವಸ್ಥಾನ ದೇವಸ್ಥಾನ ಅದ.
ನಾನು ಬರ್ತೀನಿ ಮಾಮ, ಕರ್ಕೋ ಹೋಗ ಮಾಮ ನನ್ನನ್ನು. ನಾನು ಬರ್ತೀನಿ, ನಾನು ಬರ್ತೀನಿ.
ಯಾವ ಮಾವನ ಮನೆ ನನಗೆ ತಿಳಿದಿತ್ತು? ಹಾಂ ಅಯ್ಯೋ ಲೇ ನೀನು ಯಾಕೆ ಹೇಳ್ತಾ ಇದೀಯಾ? ಅಯ್ಯೋ ಒಳ್ಳೆ ಹುಡುಗಿ ನೀನು, ಕರ್ಕೊಂಡು ಹೋಗಿದ್ರೆ ಕೆಟ್ಟ ಬಿಡತ್ತಾ?
ನೀವು ಎಲ್ಲಿಗೂ ಕರ್ಕೋ ಹೋಗಲ್ಲ ನನ್ನ. ತಡಗಿ ಅತ್ತಿಗೆ ಹುಡುಗ ನಾಲ್ಕ ನೋಡಕ್ ಕರ್ಕೋ ಹೋಗ್ತೀನಿ ಅಂತ ಹೇಳಿರಿ, ಕರ್ಕೋ ಹೋಗಲ್ಲ.
ಅಯ್ಯೋ ಹೋಗ್ಬೇಕು ಅನ್ಕೊಂಡ್ರಿ ಎಲ್ಲ ಹಿಂದಿಂದ ಹಿಂದಿಂದ ಅದೊಂದು ಕೆಲಸ ಇದೊಂದು ಕೆಲಸ ಅದಲ್ಲ. ಅಯ್ಯೋ ಹೋಗ ನೀನು ತಡ್ಕ.
ಬೇಡ ಗುರು, ನಾನು ಬರಲ್ಲ. ನಾನು ಕಿಚ್ಚಿನ ಮಾಮನ್ ಮಾಮನ್ ಮನೆಗೆ ಹೋಗ್ತೀನಿ ನಾನು. ಮಾಮ ನಡಿಯವ್ವ ನನ್ನವ.
ಶೋ ಹೆಂಗಸ್ರು ಹೇಳಲ್ಲ ಬರಂಗಿಲ್ಲ ಬರಂಗಿಲ್ಲ ಹೆಂಗಸ್ರ. ಲೇ ಯಾವನವನ ಕೃಷ್ಣ? ಅದ್ಯಾರ ನನಗೆ ಕಾಣ್ತಿದ್ ಮಾವನ? ಹಾ ಅದ್ಯಾರ ಹೊಸ್ಕ ಉಟ್ಕೊಂಡಿರೋನ? ಏನು ಯಾರನ್ನ ಮದುವೆಗಿದ್ವು ಆಗಿದೆ ಹೆಂಗೆ? ಅದೇ ಗುಂಡದ ಏ ನಮ್ಮ ಮಾವನ ಮನೆ ಅದ. ಮದುವೆ ಆಗಿ ಆಗೋಯ್ತು ಆವಾಗ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಮಾಡ್ಕೊಂಬಿಟ್ಟಿದ್ದೀನಿ ಮದುವೆ.
ನೀನು ಮಡನ ಮಗ ಏನನ ಮಗ, ನಾನು ಕರ್ಕೋ ಹೋಗ ನಿಮ್ಮ ಮಾಮನ್ ಮನೆಗ.
ಆ ಒಂದ, ಆ ಎರಡ, ಆ ಮೂರ,
ಕಿಚ್ಚಲ್ ಮಾಮ, ಕಿಚ್ಚಲ್ ಮಾಮ, ನಾನು ಬರ್ತೀನಿ ನಿಮ್ಮ ಮಾವನ ಮನೆಕ ಕರ್ಕೊ ಹೋಗ.
ಅಯ್ಯೋ, ಒಳ್ಳೆ ಗಾಶಾರ ಆಯ್ತಲ್ಲಪ್ಪ. ನಾನ್ ಕರ್ಕೊಂಡು ಹೋಗಲ್ಲ, ಹೆಂಗ್ಸ್ರೆಲ್ಲ ಬರ್ಕೊಡ್ದಲ್ಕ. ಅದ್ಯಾಕ ಹೆಂಗ್ಸ್ರು ಬರ್ಕೊಡ್ದ? ಯಾಕೆ ಬರ್ಕೊಡ್ದು ಹೆಂಗ್ಸ್ರ? ಗುಣದ ನಿನ್ ತಿಳಿಯಲ್ಲ, ಕಾಲ್ದಿರಿ ಇರು ಗುಣದ ನೀನ. ಆ ಹತ್ತ ಆ ಹನ್ನೆರಡು.
ನರಿ, ನೀನು ಎಳ್ಕೋತಿ ಅಳಿಕ ಬರ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.